ಹಾಂ, ಭಾಗಾಕಾರ ಲೆಕ್ಕ ಮಾಡೋದು ಈಗ ಮಾಡು.
9 ಸಂಖ್ಯೆ ಒಂದಿಲ್ಲ, 10 10 9 ಒಂದೇ.
ಅಕ್ಷರ ಸಂಖ್ಯೆ ದೊಡ್ಡ ಬರಿಬೇಕು ಒಂದು ಸ್ವಲ್ಪ.
10ರಾಗ 9 ಆದ್ರೆ 1.
Very good.
9 ಮ್ಯಾಗ ಒಂದಿಲ್ಲ, ಒಂದು ಜಕ್ಕೋತನ. 11 ಇಲ್ಲ. 10 ಇಲ್ಲ, 9 ಒಂದ್ಲೆ.
9. Very good.
11ರಾಗ 9 ಕಳೆದ್ರ
ಎಷ್ಟು?
3.
3. ಎಷ್ಟು? ಎಷ್ಟು?
2.
ಹಾಂ, 2.
ಒಂದು ಜಕ್ಕೋತಂತಂದ್ರೆ.
ಒಂದು ತಗೊಂಡಿಲ್ಲ ಮ್ಯಾಲೀಗ? ಹಾಂ, ಒಂದು ತಗೊಂಡಿಲ್ಲ. ಎಷ್ಟು ಉಳ್ದದ ಈಗ ಮುಂದೆ?
2.
ಎರಡದ? ಎಷ್ಟು ಸಂಖ್ಯೆ ಉಳ್ದದ ಮ್ಯಾಲ?
2.
ಒಂದು ತಗೊಂಡು ಒಂದಾಗನ ಎಷ್ಟದ? ಹಾಂ, ಮತ್ತು ಒಂದು ಹೆಂಗೆ ತೊಗೊಂತಿ? 7 ತಗೋಬೇಕು.
ಈಗ 9 9 3 27. 7 2 0.
ಸಂಖ್ಯೆ ದೊಡ್ಡ ಬರೀ ಒಂದು ಸ್ವಲ್ಪ.
0 8 0.
Very good. Next.
8 8 8 8 3 8 8 2 20. 8 2 16.
ದೊಡ್ಡ ಬರೀ ಒಂದು ಸ್ವಲ್ಪ ಸಂಖ್ಯೆ. ಅಳಕ್ಷಿ ಬರೀ ಅದು.
8 2 16. 6 17 18 19 20 21 22 23.
ಎಷ್ಟದು ಸಂಖ್ಯೆ?
7.
ಚೆನ್ನಾಗಿ ಬರೀ ಹೇಳೋದು.
0 8 8 8 2 8 8 4 8 5 40 8 6 8 7 8 8 6 8 9 8 8.
64.
ಏ, ಸಂಖ್ಯೆ ಬರಿಲಕ್ಕೆ ಬರ್ತದಲ್ಲ ನಿನಗೆ? ಹಂಗ್ಯಾಕೆ ಮಾಡ್ಲತ್ತಿ? ಬರೀ ಚಂದಂಗೆ 6.
0, 1. 8 8 2 16, 8 3 20, 8 4 35, 8 6, 28, 8 5, 60, 8 7, 56, 8 8 69, 8 7, 56, 56, 57, 58, 59, 60, 61.
ಏಳರ ಮ್ಯಾಗೆ 11 ಇಲ್ಲ, ಹತ್ತೈತೇನೋ, 10 ಇಲ್ಲ, ಒಂಬತ್ತಿಲ್ಲ, ಎಂಟಿಲ್ಲ, ಏಳು ಐತಿ. ಏಳು ಒಂದಲೇ ಏಳು.
ಏಳು ಚೆನ್ನಾಗಿ ಬರಿಯಮ್ಮ ಅದು.
ಏಳು ಒಂದಲೇ ಏಳು. 11ರಾಗ ಏಳು ಕಳೆದ್ರೆ ಏಳು, ಎಂಟು, ಒಂಬತ್ತು, 10, 11, ನಾಲ್ಕು ಬಂತು. ಈ ಏಳು ತಳ ಜಕ್ಕೊಂದು. ಏಳರ ಮ್ಯಾಗ್ಯಾಗ 47 ಐತೆ ನೋಡು. ಏಳು ಒಂದು ಏಳು, ಏಳು ಎರಡು 14, ಏಳು ಮೂರು 21, ಏಳು ನಾಲ್ಕು 28, ಏಳು ಐದು 35, ಏಳು ಆರು 12, ಏಳು ಆರು 42.
42. ಏಳು ಏಳು 49 ಬರ್ತದನಲ್ಲಿ?
ಇಲ್ರಿ ಸರ್, ದೊಡ್ಡದಾಗ್ತೈತ್ರಿ ಸಂಖ್ಯೆ.
ಯಾಕೆ ಬರಂಗಿಲ್ಲ? ಅಚ್ಚಾ, ದೊಡ್ಡ ಸಂಖ್ಯೆ. ಹಾಂ.
ಏಳಾರು 42. ಏಳರಾಗ ಎರಡು ಕಳೆದ್ರೆ ಐದು, ನಾಲ್ಕರಾಗ ನಾಲ್ಕು ಕಳೆದ್ರೆ ಶೂನ್ಯ. ಈ ಮೂರು ಸೊನ್ನೆ.
ಸೊನ್ನೆ ಅಲ್ಲ, ಸೊನ್ನೆ. ಹ್ಞೂ.
ಈ ಮೂರು ತಳ ಜಕ್ಕೋಬೇಕು.
ಐದು ಚೆನ್ನಾಗಿ ಬರಿಬೇಕಮ್ಮ ಅದು.
ಏಳೊಂದು ಏಳು, ಏಳು ಎರಡು 14, ಏಳು ಮೂರು 21, ಏಳು ನಾಲ್ಕು 28, ಏಳು ಐದು 35, ಏಳು ಆರು 42, ಏಳು 49, ಏಳು ಏಳು 49, ಏಳು ಏಳು 49.
49.
53ರಾಗ 49 ಕಳೀದು. 49 ಹಿಡಿದು 50, 50, 51, 52, 53, ನಾಲ್ಕು ಬಂತು.
ಶೇಷ 4 ಬಂತು, ಹೌದಾ? ಏಳರ ನಾಲ್ಕು ಇಲ್ಲ, ಲೆಕ್ಕ ಮುಗೀತು. ನೆಕ್ಸ್ಟ್.
ಒಂಬತ್ತರ ಮ್ಯಾಗ ಹತ್ತಿಲ್ಲ, ಒಂಬತ್ತೈತಿ. ಒಂಬತ್ತೊಂದೇ ಒಂಬತ್ತು. ಹತ್ತರಾಗ ಒಂಬತ್ತು ಕಳೆದ್ರೆ ಒಂದು. ಈ 0. ಒಂಬತ್ತರ ಮ್ಯಾಗ ಹತ್ತಿಲ್ಲ, ಒಂದು ಒಂಬತ್ತೈತಿ. ಒಂದು ಈ ಒಂದು. ಒಂಬತ್ತರ ಮ್ಯಾಗ 11 ಇಲ್ಲ, ಹತ್ತೈತಿ.
ಹತ್ತೈತಿ.
ಒಂಬತ್ತೈತಿ.
ಒಂಬತ್ತೈತಿ. ಒಂಬತ್ತು ಒಂದಲೇ ಒಂಬತ್ತು.
ಹನ್ನೊಂದರಾಗ ಒಂಬತ್ತು ಹೋದ್ರೆ?
ಹನ್ನೊಂದರೊಳಗೆ ಒಂಬತ್ತು ತೆಗಿ.
ಎರಡು.
Very good. Next.
ಎಂಟರ ಮ್ಯಾಗ 69 ಇಲ್ಲ, ಎಂಟು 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 64.
Very good. ಅಕ್ಷರ ಚೆನ್ನಾಗಿ ಬರೀಯಮ್ಮ ಸಂಖ್ಯೆಗಳನ್ನು. ಒಂಬತ್ತರಾಗ ನಾಲ್ಕು ತೆಗಿ, ಎಷ್ಟು ನೋಡು.
ಐದು.
ಆರೊಳಗೆ ಆರು ತೆಗೆದ್ರೆ?
ಸೊನ್ನೆ.
ಹಾಂ, ಮುಂದೆ ಯಾವ ಸಂಖ್ಯೆ ತಗೋಬೇಕು?
ಈ ಮೂರು ಕೆಳಗೆ. ಎಂಟು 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 40 ಎಂಟು 48 ಎಂಟು ಏಳು ಎಂಟು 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 ನಾಲ್ಕು ಎಂಟು 4 32 ಎಂಟು 5 40 ಎಂಟು 68 ಎಂಟಾರು 45.
ಹ್ಞೂ.
48 ಬಿಡುದು 49, 50, 51, 56, 53, ಐದು. ಈ ಒಂದು.
ಐದು ಎಲ್ಲಿ ಇಡ್ಬೇಕದು? ಚೆನ್ನಾಗಿ ಬರೀ.
ಈ ಒಂದು ಕೆಳಗೆ ಜಕ್ಕೊಂಡು. ಎಂಟು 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 ಎಂಟುನೂರ 24, ಎಂಟು ನಾಲ್ಕು 32, ಎಂಟು ಐದು 40, ಎಂಟು ಆರು 48, ಎಂಟು ಏಳು 56, ಎಂಟು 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 ನಾಲ್ಕು ಮೂವತ್ತೆರಡು, ಎಂಟು ಐದು 48, ಆರು 48.
ಹ್ಞೂ.
48 ಬಿಡುವುದು.
ಹ್ಞೂ.
49, 50, 51, 56, 53. 48 ಬಿಡುದು 49, 50, 51.
ಹ್ಞೂ.
ಮೂರು.
ಸೊನ್ನೆ ಇಡಬೇಕು, ಇಡಬಾರ್ದು?
ಇಡ್ಬೇಕ್ರಿ ಸರ್.
ಇಡಬೇಕಲ್ಲ. ಮ್ಯಾಲೆಲ್ಲ ಇಟ್ಟಿ ನೀನು? ಇಟ್ಟಿಲ್ಲ, ಇರಲಿ, ಪರವಾಗಿಲ್ಲ. ನೆಕ್ಸ್ಟ್.
ಎಂಟರ 8 8 1 8 8 8 0 3 ತಾಗ ಜಕ್ಕೋತೀನಿ. ಎಂಟರ 3 ಇಲ್ಲ, 1 ತಾಗ ಜಕ್ಕೋತೀನಿ.
ಹ್ಞೂ.
8 8 8 2 6 8 3 24. 4.
ಇಲ್ಲಿ ನೋಡಿ, ನೀನಲ್ಲಿ ಒಂದು ಮಿನಿಟು.
11.
ಅಲ್ಲಿ ಎಂಟರೊಳಗೆ ಎಂಟು ಹೋದ್ರೆ 0, ಮೂರು ತೆಳಗೆ ತೊಗೊಂಡು, ಹೌದಾ? ಮೂರು ತೆಳಗೆ ತೊಗೊಂಡು ಎಂಟರ ಮಗ್ಗಿ ಒಳಗೆ ಮೂರಿಲ್ಲ. ಆಮೇಲೆ ನೀ ಮತ್ತೆ ಮುಂದಿನ ಸಂಖ್ಯೆ ಒಂದನ್ನು ತೆಳಗೆ ತೊಗೊಂಡು, ಹೌದಾ? ಅದು ರಾಂಗ್ ಆಗತ್ತೆ ಅಲ್ಲಿ, ಅದು ತಪ್ಪು. ಇಲ್ಲಿ ಒಂದು ಸಂಖ್ಯೆಯನ್ನು ತೆಳಗೆ ತಗೊಂಡಾಗ ಆ ಸಂಖ್ಯೆ ಎಂಟರ ಮಗ್ಗಿಯಲ್ಲಿ ಇಲ್ಲ. ಹಾಗಾದರೆ ಮೇಲೆ ನಾವು ಒಂದು ಸೊನ್ನೆ ಇಟ್ಕೊಂಡು ಮುಂದಿನ ಸಂಖ್ಯೆಯನ್ನು ತೆಳಗೆ ತಗೋಬೇಕು, ಸರಿನಾ? ತಪ್ಪಾಗಿದೆ ಇಲ್ಲಿ. ಹಾಂ, ಇಲ್ಲಿ ಇಲ್ಲಿ, ಹೌದಾ? ಇಲ್ಲಿ ಒಂದು ಸೊನ್ನೆ ಇಡು. ಹಾಂ, ಇವಾಗ ಒಂದು ಸಂಖ್ಯೆ ಕೆಳಗೆ ತಗೋ. ಇಲ್ಲಿ ಇಲ್ಲಿ ಕೆಳಗೆ ಬರ್ಕೋ, ಬರೀ ಇಲ್ಲಿ ಒಂದು. ಹಾಂ, ಇವಾಗ ಸರಿ ಆಯಿತು. ಹಾಂ, ಎಂಟು ಎಷ್ಟಲೇ 24?
8 3.
ಹಾಂ, ಮ್ಯಾಲೆ ಮೂರು ಬರೀ. ಈಗ ಚೆನ್ನಾಗಿ ಬರೀ, ಅದು ಮೂರು ಕಾಣಬೇಕು ವ್ಯವಸ್ಥಿತ. ಹ್ಞೂ, ಬರೀ.
11ರ 4 ಆದ್ರೆ?
11ರಾಗ ನಾಲ್ಕು? 11ರಾಗ ಯಾಕೆ? ಡೈರೆಕ್ಟ್ 31ರಲ್ಲಿ 24 ತೆಗಿ.
31ರಾಗ 24 ಆದ್ರೆ?
7. ಹ್ಞೂ, ಈಗ ಯಾವ ಸಂಖ್ಯೆ ಉಳಿತು ಮ್ಯಾಲ?
0.
ತಗೋ ಕೆಳಗೆ. ಹ್ಞೂ, ಎಂಟು.
70 ಇಲ್ಲ.
ಹ್ಞೂ.
8 8 8 ಮೇಲೆ 8 3 24, 8 4 ಹೋದ್ರೆ 8 5 60, 8 68, 8 7 56, 8 8 64.
ಹ್ಞೂ, ಮಾಡು. ಹ್ಞೂ, ಎಷ್ಟು?
70 64 ಆದ್ರೆ?
ಹ್ಞೂ, 6.
6.
0 6 ಬರಿಬೇಕಾ?
ಆಯಿತಾ? ಸರಿ ಆಯಿತಾ? ಇಲ್ಲಿ ನೋಡಿ, ಈತ ಲೆಕ್ಕ ಮೊದಲು ತಪ್ಪು ಮಾಡಿದ್ದ. ಎಲ್ಲಿ? ಇಲ್ಲಿ, ಹೌದಾ? 3 ತಗೊಂಡ, 8ನ ಮಗ್ಗಿಯಲ್ಲಿ 3 ಇಲ್ಲ, ಹಾಗಾಗಿ ಮತ್ತೆ 1 ತಗೊಂಡ. ಅವ ಇಲ್ಲಿ ಮೇಲೆ ಏನೂ ಇಟ್ಟಿರ್ಲಿಕ್ಕಿಲ್ಲ ಮೊದಲು, ಹೌದಿಲ್ಲ? ಇವಾಗ ಈ ಲೆಕ್ಕ ಸರಿ ಆಯಿತು ಏನು ತಪ್ಪಾಯಿತು ಹೆಂಗೆ ಕಂಡು ಹಿಡಿದು? ಹೆಂಗೆ ಕಂಡು ಹಿಡಿದು ಹೇಳ್ರಿ? ಗುಣಾಕಾರ ಮಾಡಿ. ಬಾಯಿಲಿ ಅನುಶ್ರೀ, ಅನುಶ್ರೀ ಬಾಯಿಲಿ ಕೊಡು ತಗೋ. ಇದೇ ಲೆಕ್ಕನ್ನು ಗುಣಾಕಾರ ಮಾಡಿ ಈ ಲೆಕ್ಕ ಸರಿ ಐತೋ ತಪ್ಪಾಯ್ತೋ ನೋಡ್ತಾಳೆ. ಇಲ್ಲಿ ಬರೀ ಅಮ್ಮ, ಇಲ್ಲಿ ಬರೀ. 1000 ಉತ್ತರ ಮೇಲೆ ಎಷ್ಟು ಉತ್ತರ ಬಂದದ್ದು? 1038.
1038.
ಹಾಂ, ಗುಣಾಕಾರ ಎಷ್ಟರಲ್ಲೇ? ಎಷ್ಟು? 8. ವೆರಿ ಗುಡ್, ಬರಿ. ಈಗ ಲೆಕ್ಕ ಸರಿ ಆಯಿತು ಇಲ್ಲೋ ನೋಡ್ತಾಳೆ.
8
ಗೆರೆ ಹೊಡಿಬೇಕು, ಗೆರೆ ಗೆರೆ ಹೊಡಿ.
8 8 8 2 16, 8 3 24, 8 4 32, 8 5 40, 8 6 48, 8 7 56, 8 8 64.
ವೆರಿ ಗುಡ್. 8 ಮೂರಲೇ 24,
8 1 8, 8 3 24, 24, 25, 26, 27, 28, 29, 30.
30.
8 0 0 3.
0 3ಕ್ಕೆ 3. ಚೆನ್ನಾಗಿ ಮಾಡೋದು 0 0 ಚೆನ್ನಾಗಿ ಮಾಡು. ಹಾಂ, 8 ಒಂದಲೇ 8.
8 1 8.
ಸರಿ ನೋಡು ಇವಾಗ. ಹಾಂ, ಇವಾಗ ಇದರಲ್ಲಿ ಏನು ಆ್ಯಡ್ ಮಾಡಬೇಕು? ಇಲ್ಲಿ ನೋಡಿ, ಶೇಷ 6 ಬಂದಿದೆ ಇಲ್ಲಿ, ಹೌದಲ್ಲ? 6ನ್ನು ಇದರಲ್ಲಿ ಕೂಡಿಸ್ಬೇಕು. ಕೂಡಿಸು, 6 ಕೂಡಿಸು ಇದರಲ್ಲಿ. ಹಾಂ, 6 ಬರೀ ಇಲ್ಲಿ. ಹಾಂ, ಕೂಡಿಸು.
6 7 8 9 10.
10 ಆಯಿತು, 10 ಆಯಿತು. ಕೈಲಿ ಕೆಳಗೆ ಕೊಡು. ಕೊಡಲ್ಲಿ ಕೊಡು. 10 ಆಯಿತು. 0 1 1.
1.
3ಕ್ಕೆ 3,
3ಕ್ಕೆ 3, 8ಕ್ಕೆ 8.
8ಕ್ಕೆ 8. ಎಷ್ಟು ಬಂತೀಗ ಇದ್ರದ್ದು? 8310. ಇಲ್ಲಿ ಎಷ್ಟದ? ಎಷ್ಟದ ಇಲ್ಲಿ?
8,000, 8310.
ಎಷ್ಟದ? ಹಾಗಾಗಿ ಈತ ಮಾಡಿದ್ದು ಲೆಕ್ಕ ಕರೆಕ್ಟ ತಪ್ಪು?
ಕರೆಕ್ಟ್.
ಕರೆಕ್ಟ್ ಅದ. Very good. Next. ಈ ಲೆಕ್ಕ ಅಳಗ್ಸು.
ಏಳ ಮಗ್ಯಾಗ ಎಂಟ ಇಲ್ಲೂ ಏಳು ಐತೆ ನೋಡು. ಏಳು ಒಂದಲೇ ಏಳು. ಎಂಟರಾಗ ಏಳು ಕಳೆದ್ರ ಒಂದು.
ಹ್ಞೂ, ಆರು ತಗೋ ತೆಳಗ.
ಆರು ತಳ ಜಕ್ಕೊಂಡು.
ಹ್ಞೂ.
ಎಂಟಾಗ 16 ಐತೆ. ಎಂಟು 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 ಹದಿನಾಲ್ಕು, ಎಂಟು ಮೂರು 21. ದೊಡ್ಡದಾದ ಎಂಟು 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 14.
ಹ್ಞೂ.
ಎಂಟು 14.
ಹ್ಞೂ.
14 ಬೀಳುದು.
14ಅಲ್ಲ, ಆರೊಳಗೆ ನಾಲ್ಕು ತೆಗಿ, ಸಿಂಪಲ್.
ಆರಾಗ ನಾಲ್ಕು ತೆಗೆದ್ರೆ ಎರಡು.
ಹಾಂ, ಒಂದ್ರಾಗ ಒಂದು ತೆಗಿ.
ಒಂದ್ರಾಗ ಒಂದು ಕಳೆದ್ರೆ ಸೊನ್ನೆ.
ಹ್ಞೂ, ಮುಂದೆ?
ಏಳ ಮಗ್ಯಾಗ ಎರಡಿಲ್ಲ. ಮೂರು ತಳ ಜಕ್ಕೋದು.
ಹ್ಞೂ, ಎರಡು ದೂರ ಹೊಂಟೆಪ್ಪ ನೀನು ಮುಂದೆ.
ಏಳು ಒಂದು ಏಳು, ಏಳು ಎರಡು ಹದಿನಾಲ್ಕು, ಏಳು ಮೂರು 21.
ಹ್ಞೂ.
21.
ಹ್ಞೂ ಹ್ಞೂ ಮೂರೊಳಗೆ ಒಂದು ತೆಗಿ.
ಮೂರ್ದಾಗ ಒಂದು ಕಳೆದ್ರೆ ಎರಡು.
ಹ್ಞೂ, ಎರಡರೊಳಗೆ ಎರಡು ತೆಗಿ.
ಸೊನ್ನೆ.
ಹ್ಞೂ, ಮೇಲ.
ಒಂದು ತಳ ಜಕ್ಕೋದು.
ಜಕ್ಕು. ಡೇಂಜರ್ ಮಾಡ್ತೀಯಪ್ಪ ನೀ ಲೆಕ್ಕ.
ಏಳು ಮೂರು 21.
ಹ್ಞೂ.
ಒಂದ್ರಾಗ ಒಂದು ಕಳೆದ್ರೆ ಸೊನ್ನೆ.
ಹ್ಞೂ.
ಎರಡ್ದಾಗ ಎರಡು ಕಳೆದ್ರೆ ಸೊನ್ನೆ.
ವೆರಿ ಗುಡ್, ಸರಿ ಐತಿ ಲೆಕ್ಕ.
ಹ್ಞೂ.